ಪ್ರಧಾನ ಒಂದು ದೇಶವನ್ನಾಗಿ ಮಾಡ್ಕೊಂಡಾರೆ, ದೇಶವನ್ನಾಗಿ ಮಾಡ್ಕೊಂಡಾರೆ. ನಾವು ಕಲ್ಯಾಣ ಕರ್ನಾಟಕ ಭಾಗ ಹೆಂಗಂದ್ರೆ ಲಿಂಗಾಯತರ ಒಂದು ವ್ಯಾಟಿಕನ್ ಸಿಟಿ ಯಾವುದಂದ್ರೆ ಬೀದರ್ ಮತ್ತು ಕಲಬುರಗಿ, ಅದರಲ್ಲಿ ವಿಶೇಷವಾಗಿ ವ್ಯಾಟಿಕನ್ ಸಿಟಿ ಇದ್ದಂಗೆ. ಯಾಕೆ ನಾನು ಬೀದರ್ಗೆ ಹೇಳ್ತೀನಿ ವಿಶೇಷವಾಗಿ ಅಂದರೆ, ನಾವು ಪೂನಾದಾಗ ಸಂಘಟನೆ ಮಾಡ್ಲಿಕ್ಕೆ ಹೋಗಿದ್ದೀವಿ. ಅಲ್ಲಿ ಎಲ್ಲಾರ ನಾವು ರಾಷ್ಟ್ರೀಯ ಬಸವಳ ಮಾಡ್ಬೇಕಂದ್ರೆ ಯಾರು ಸಿಗ್ತಾರೆ ಅಂದ್ರೆ ಭಾಲ್ಕಿ ತಾಲೂಕ, ಔರಾ ತಾಲೂಕ, ಹುಮನಾಬಾದ್ ತಾಲೂಕ, ಬಸವ ಕಲ್ಯಾಣದವ್ರು ಸಿಗ್ತಾರೆ. ನಾವು ಹೈದರಾಬಾದ್ ಮೂವತ್ತೈದು ರಾಷ್ಟ್ರೀಯ ಬಸವ ಶಾಖೆಗಳು ಯಾರದಾರಿ ಅಧ್ಯಕ್ಷ ಅಂದ್ರೆ ಬೀದರ್ ಜಿಲ್ಲೆಯವರು ಇದ್ದಾರೆ. ನಾವು ಪೂನಾ ಮುಂಬೈಗೆ ಹೋಗಿ ಸಂಘಟನೆ ಮಾಡ್ಬೇಕಂದ್ರೆ ಇಲ್ಲೇ ಮತ್ತು ನಮ್ಮ ಎಕ್ಲಾರ್ದವ್ರು ಬಿರಾದವರು ದಿಲ್ಲಿಗೆ ಹೋದ್ರೂ ಇಲ್ಲೇ ಬಾವ್ರಾ ತಾಲೂಕ, ಭಾಲ್ಕಿ ತಾಲೂಕದವರೇ ಸಿಗ್ತಾರೆ. ಜಗತ್ತಿನಾಗ ಎಲ್ಲೇ ಹೋದ್ರು ಕೂಡ ಬೀದರ್ ಜಿಲ್ಲೆಯವರು ಸಿಗ್ತಾರ. ಅದಕ್ಕೆ ಲಿಂಗಾಯತರ ವ್ಯಾಟಿಕನ್ ಸಿಟಿ ಯಾವುದು ಅಂದ್ರೆ ಬೀದರ್ ಜಿಲ್ಲೆ, ಕಲ್ಯಾಣ ಕರ್ನಾಟಕ ವಿಶೇಷವಾಗಿ. ಇನ್ನು ನಮ್ಮ ಕರ್ತವ್ಯ ಏನು? ನಮ್ಮ ಕರ್ತವ್ಯ ಏನಂದ್ರೆ ನಾವು ತಿಳ್ಕೊಬೇಕು, ನಾವು ಧರ್ಮವನ್ನು ತಿಳ್ಕೊಬೇಕಷ್ಟೇ ಅಲ್ಲ, ನಾವು ಈಗ ಕಾಣಿಕೆ ಕೊಡ್ತೀವಿ ನೀವು ಗುರುಗಳಿಗೆ, ಕಾಣಿಕೆ ಕೊಡೋದ್ರ ಜೊತೆಗೆ ರೊಕ್ಕ ಯಾರು ಬೇಕಾದ್ರೂ ಕೊಡ್ತಾರೆ. ಈಗ ಧರ್ಮ ಪ್ರಚಾರಕರು ಬೇಕು. ಮಾತಾಜಿರು ಹೇಳಿದ್ರು, ಈಗ ಅವ್ರು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕ ಮಲ್ಕನಕೊಪ್ಪ ಅಂತ ಒಂದು ಸಣ್ಣ ಹಳ್ಳಿ. ಅವ್ರ ಅಕ್ಕರು ಅವರು ಇಬ್ಬರು ಸನ್ಯಾಸಿಗಳು, ಒಂದೇ ಮನೆಯಲ್ಲಿ ಇಬ್ಬರು ಅಕ್ಕ ತಂಗಿಯರು ಧರ್ಮ ಪ್ರಚಾರಕ್ಕಾಗಿ ಕಾವಿ ಬಟ್ಟೆಯನ್ನು ಉಟ್ಟುಕೊಂಡು ಬಸವ ತತ್ವ ಪ್ರಚಾರ ಮಾಡ್ಲಿಕ್ಕೆ ಬಂದಂತ ಒಂದು ಕುಟುಂಬ ಅದು, ಬಸವ ತತ್ವದ ಒಂದು ಕುಟುಂಬ. ನೀವು ಯಾರು ಬಿಡ್ತೀರೇನೋ ಮಕ್ಕಳಿಗೆ? ಮಗಳು ಆ ಹುಚ್ಚಿರ್ಲಿ, ಎಡ್ಡಿರ್ಲಿ, ಏನೇ ಯಾ ಏನು ಕೆಲಸ ಬರದೇ ಇದ್ರು ಪರವಾಗಿಲ್ಲ, ಮದುವೆ ಆಗದ್ರು ಪರವಾಗಿಲ್ಲ, ನಮ್ಮ ಕಣ್ಣೆದುರಿಗೆ ಇರಲಿ ಅಂತಾರೆ. ಆದ್ರೆ ಮಕ್ಕಳಿಗೆ ಧರ್ಮ ಪ್ರಚಾರಕ್ಕೆ ಬಿಡ್ಬೇಕು. ಲಿಂಗಾನಂದ ಅಪ್ಪಾಜಿಯವ್ರು ಹೇಳ್ತಿರು, ನಾಲ್ಕು ಗಂಡು ಮಕ್ಕಳು ಹೊಡಿಬೇಕು, ಒಂದು ಮಿಲಿಟ್ರಿ ಕಳಿಸ್ಬೇಕು ದೇಶ ಸೇವೆ ಮಾಡ್ಲಿಕ್ಕೆ, ಒಬ್ರಿಗೆ ಸಮಾಜ ಸೇವೆ ಮಾಡ್ಲಿಕ್ಕೆ ಬಿಡ್ಬೇಕು, ರಾಜಕಾರಣಿ ಮಾಡ್ಬೇಕು, ಒಳ್ಳೆ ಸಂಸ್ಕಾರ ಕೊಟ್ಟು ಮಾಡ್ಬೇಕು. ಒಬ್ಬರಿಗೆ ನೀವು ತಂದೆ ತಾಯಿಗಳಿಗೆ ವಯಸ್ಸಾದ ನೋಡ್ಕೊಳಕ್ ಇಟ್ಕೋಬೇಕು, ಇನ್ನೊಬ್ಬರಿಗೆ ಧರ್ಮ ಪ್ರಚಾರಕ್ಕೆ ಕಳಿಸ್ಬೇಕು ಅಂತ ಹೇಳ್ತೀವಿ. ಆದ್ರೆ ಈಗೇನು ಒಬ್ಬರೇ ಒಂದೇ, ಅದು ಏನಾರ ಆಗಿ ದೊಡ್ಡಕ್ಕಂತಂದ್ರೆ ಮುಗೀತು, ಎಲ್ಲಿ ವೃದ್ಧಾಶ್ರಮಕ್ಕೆ ಹೋಗೋದು. ಹೌದಲ್ಲ? ಯಾರು ಏನು ಕೆಲಸ ಇಲ್ಲ, ಸಂಸ್ಕಾರ ಇಲ್ಲ, ಅವು ಹನ್ನೆರಡು ಹದಿನೈದು ಅಡಿತಾರ ಅವರು. ಎಲ್ಲ ತಾಕತ್ತಿದ್ದು, ಎಲ್ಲ ಶಕ್ತಿ ಇದ್ದು, ಸಾಕೋ ಶಕ್ತಿ ಇದ್ರು ಒಂದೇ ಸಾಕು. ಕೋಟ್ಯಾಂತರ ರೂಪಾಯಿ ಮನೆ ಕಟ್ಸಿರ್ತಾರ. ಅವ ಒಬ್ಬ ಅವ ಎಲ್ಲಿರ್ತಾನ? ಅವನಿಗೆ ಓದಿಸಿ ಎಲ್ಲ ಮತ್ತೆ ಅಮೇರಿಕಕ್ಕೋ ಇಂಗ್ಲೆಂಡ್ಕೋ ಕಳಿಸ್ತಾರ. ಮುದ್ಕ ಮುದ್ಕಿ ಇಲ್ಲೇ ಇಬ್ಬರು ಇರ್ತಾರ. ಇವ್ರು ಸತ್ರ ಮತ್ತೆ ಮುನ್ಸಿಪಾಲ್ಟಿ ಅವರೇ ಮಣ್ಣು ಮಾಡ್ಬೇಕು ಇವ್ರಿಗೆ. ಅವನಿಗೆ ವೀಸಾನು ಸಿಗಲ್ಲ, ಟಿಕೆಟ್ನು ಸಿಗಲ್ಲ ಬರ್ಲಿಕ್ಕೆ. ಧಾರವಾಡದಾಗ ಒಬ್ಬರು ಅಜ್ಜ ಅಜ್ಜಿ ಸತ್ರ ಒಬ್ಬನೇ ಮಗ, ಅವ ಅಮೇರಿಕಾಕ್ಕಿದ್ದ. ಅವನಿಗೆ ಫೋನ್ ಮಾಡಿದ್ ನೋಡಪ್ಪ, ಅವ ಅಜ್ಜ ಅಜ್ಜಿ ವೀಲ್ ಚೇರ್ ಮೇಲೆ ಅಜ್ಜಿ ಓಡಾಡ್ತಿಳು, ಅಜ್ಜ ಬೆಡ್ ಮೇಲೆ ಇದ್ದ. ಅಂತ ಸ್ಥಿತಿಯೊಳಗೆ ಸೇವಾ ಮಾಡ್ಲಕ್ಕ ಯಾರಿಗೂ ಒಬ್ಬ ನರ್ಸಿಗಿಟ್ಟು ಅವ ಅಮೇರಿಕಾದಾಗಿದ್ದ ಮನುಷ್ಯ ಮಗ. ಅವರಿಬ್ರು ಅಜ್ಜ ಅಜ್ಜಿ ಮೊದಲು ಆ ಅಜ್ಜ ಮಲ್ಕೊಂಡಲ್ಲೇ ಸತ್ತಾರ.
ಈಗ ಅವನಿಗೆ ಏನಾಗ್ಯದ ಅಂತ ನೋಡಕ್ ವೀಲ್ ಚೇರ್ ಮೇಲೆ ಹೋಗಿ ಅಜ್ಜಿ ನೋಡಿ ಮುಟ್ಟಿ ನೋಡಿದ್ರೆ ಅಜ್ಜ ಸತ್ತೋಗ್ಯಾನ. ಅವ ಸತ್ತೋಗಿದ್ ನೋಡಿ ಗಾಬರಿಯಾಗಿ ಈ ಅಜ್ಜಿ ಹಾರ್ಟ್ ಅಟ್ಯಾಕ್ ಆಗ್ಯದ. ಇಬ್ರು ಒಂದೇ ಸಲ ಸತ್ತಾರ. ಒಳಗ್ ಬೋಲ್ಟ್ ಹಾಕೊಂಡು ಮಲ್ಕೊಂಡಾರ, ಕುಂತಿದ್ರು ಅವ್ರು ಅಜ್ಜ ಅಜ್ಜಿ ಇಬ್ರು. ಬಾಗಿಲೆಲ್ಲ ಬೋಲ್ಟ್ ಹಾಕೊಂಡು ಲಾಕ್ ಮಾಡ್ಕೊಂಡು ಕೂಡ್ತಾರಲ್ಲ, ಅವ್ರಿಬ್ರು ಅಜ್ಜ ಅಜ್ಜಿ ಸತ್ತಿದ್ದು ಹೆಣಗಳು ವಾಸನೆ ಬಂದಾಗ ಬಾಜು ಮನೆದವರು ಧಾರವಾಡ ಹುಬ್ಳಿ ಕಾರ್ಪೊರೇಷನ್ ಫೋನ್ ಮಾಡಿದಾಗ ಅವ್ರ ಹೆಣಗಳು ನಾಲ್ಕು ದಿವಸದ ನಂತರ ಹೊರಗೆ ಬಂದಾವ. ಅವನಿಗೆ ಮಗನಿಗೆ ಫೋನ್ ಮಾಡಿದ್ರೆ ಈಗೆಲ್ಲ ಹಿಂಗಾಗ್ಯದಪ್ಪ ನಿಮ್ಮ ತಾಯಿ ತಂದೆ ಹೆಣಗಳು ವಾಸನೆ ಬರ್ತದ ಮತ್ರಿ ಬರ್ತೇನೋ ಅಂದ್ರೆ, ಇಲ್ಲ ನೀವೇ ಸುಟ್ಟು ಬಿಡ್ರಿ ಅಂತ ಹೇಳ್ದ ಮಗ ಅಮೇರಿಕಾದಿಂದ. ನೀವೇ ಮಣ್ಣು ಮಾಡಿಬಿಡ್ರಿ ಸುಟ್ಟು ಬಿಡ್ರಿ ಅಂತ ಹೇಳ್ದೆ. ಎಲೆಕ್ಟ್ರಿಕ್ ಇದ್ರಾಗ ಮಷಿನ್ದಾಗ ಹಾಕಿ ಸುಟ್ಟು ಬಿಡ್ರಿ ಅಂತ ಹೇಳ್ದ. ಅಂದ್ರೆ ನೀವು ಮಗನಿಗೆ ಮಾಡಿದ್ದು ಏನು ಉಳಿತು ಹೇಳ್ರಿ? ನಮ್ಮ ಮಗ ವಿದೇಶಕ್ಕೆ ಹೋಗ್ಬೇಕು, ನಮ್ಮ ಮಗ ಅಮೆರಿಕಕ್ಕೆ ಹೋಗ್ಬೇಕು. ನಮ್ಮ ಮಗ ಅಮೆರಿಕದಾಗ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ನೀವೆಲ್ಲಿದ್ರಿ? ವೃದ್ಧಾಶ್ರಮದಾಗ. ಮಕ್ಕಳಿಗೆ ಬೇರೆ ದೇಶಕ್ಕೆ ಕಳಿಸೋದು, ಇವ್ರು ವೃದ್ಧಾಶ್ರಮಕ್ಕೆ ಹೋಗೋದು. ಯಾರಿಗೂ ಬೇರೆ ದೇಶಕ್ಕೆ ಕಳಿಸ್ಬೇಡ್ರಿ, ಟ್ಯಾಲೆಂಟ್ ಇಲ್ಲೇ ಉಪಯೋಗ ಆಗ್ಬೇಕು. ಮತ್ತೆ ನೀವು ಹೋಗಿರಲ್ರಿ, ನಾವು ಅಲ್ಲಿ ಇರ್ಲಕ್ಕೆ ಹೋಗಿಲ್ಲ, ಅವ್ರಿಗೆ ಬಸವ ತತ್ವ ಹೇಳೋ ಸಲ ಹೋಗಿದ್ದೀವಿ, ನಾವಲ್ಲಿ ಇರೋದಿಲ್ಲ. ನಮ್ಮ ಸಂಸ್ಕೃತಿಯನ್ನ ಬೇರೆ ದೇಶದವ್ರಿಗೆ ಕಲಿಸ್ಬೇಕು. ನಾವು ನಮ್ಮ ಟ್ಯಾಲೆಂಟನ್ನ ಬೇರೆ ದೇಶಕ್ಕೆ ನಾವು ನಾವು ಮಾರಿಗೆ ಹೋಗಿ ರೊಕ್ಕ ಜಾಸ್ತಿ ತರ್ತಾರೆ. ಏನ್ ಮಾಡ್ತೀರಿ ರೊಕ್ಕ ತಂದು? ಅವ ದುಡ್ಡು ಗಳಿಸ್ಕೊಂಡ್ ಬರೋ ತನಕ ನಿಮ್ಗೆ ವಯಸ್ಸಾಗಿರ್ತದ, ನೀವು ಇಲ್ಲೇ ಸತ್ತೋಗಿರ್ತೀರಿ. ಇದು ಶ್ರಾವಣ ಮಾಸ ಅಂದ್ರೆ ಕೇವಲ ನಾವು ಒಂದು ಪುರಾಣಗಳು ಕೇಳೋದಲ್ಲ, ನಮ್ಮ ದೇಶವನ್ನ ಯಾವ ರೀತಿಯಾಗಿ ಸಮೃದ್ಧವಾಗಿ ನಾವು ಕಟ್ಟಬೇಕು, ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಸಂಸ್ಕಾರವನ್ನು ಕೊಡ್ಬೇಕು. ನಾನು ಹೇಳ್ತೀನಿ, ನೀವು ಬಸವ ತತ್ವಕ್ಕೆ ಯಾಕೆ ಬರಬೇಕು, ಯಾಕೆ ದೀಕ್ಷೆ ತಗೋಬೇಕು, ಯಾಕೆ ಪೂಜೆ ಮಾಡ್ಬೇಕು, ನಿಮ್ಮ ಮಕ್ಕಳಿಗೆ ಯಾಕೆ ಪ್ರಾರ್ಥನೆ ಕರ್ಕೊಂಡು ಬರ್ಬೇಕು? ಈಗ ಹೇಳಿದ್ರೆ ಭಾಳ ನೋವಿನಿಂದ ಎಲ್ಲ ವಯಸ್ಸಾದವ್ರು ಅರವತ್ತರ ಮ್ಯಾಲಿದ್ದವ್ರು ಎಪ್ಪತ್ತರ ಮ್ಯಾಲಿದ್ದವ್ರು ಇದ್ರಿ ಅಂತ. ಯಾಕೆ ಯುವಕರು ಯುವ ಪೀಳಿ ಈ ಪ್ರವಚನಕ್ಕೆ ಬರ್ಬೇಕು ಅಂದ್ರ, ನಮಗ ನೀವು ತ್ಯಾಗ ಮಾಡಿ ಕಾವಿ ಉಟ್ಕೊಂಡು ಧರ್ಮ ಪ್ರಚಾರ ಮಾಡೋ ಸಲುವಾಗಿ ಅಲ್ಲ. ನೀವು ನಾಳೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕರ್ಕೊಂಡು ಬರ್ರಿ. ಅವ್ರು ಎದ್ರ ಸಲುವಾಗಿ ಬರ್ಬೇಕು ಈ ಪ್ರವಚನ ಕೇಳಲಿಕ್ಕಂದ್ರೆ, ತ್ಯಾಗ ಮಾಡಿ ಏನ್ ಮಿಲಿಟರಿದಾಗ ಹೋಗೋದಿಲ್ಲ, ಏನ್ ಧರ್ಮ ಪ್ರಚಾರ ಮಾಡಕ್ಕೆ ನಮ್ಮಂಗ್ ತ್ಯಾಗ ಮಾಡೋದಿಲ್ಲ, ಮಾತಾಜರಂಗ್ ತ್ಯಾಗ ಮಾಡೋದಿಲ್ಲ. ಎದಕ್ಕೆ ನೀವು ಮಕ್ಕಳಿಗೆ ಧರ್ಮ ಸಂಸ್ಕಾರ ಕೊಡ್ಬೇಕಂದ್ರ, ನಿಮಗ್ ವಯಸ್ಸಾದ್ಮೇಲೆ ಅವ್ರು ವೃದ್ಧಾಶ್ರಮಕ್ಕೆ ಕಳಿಸ್ಬಾರ್ದು, ಮನೆಗೆ ಇಟ್ಕೊಂಡು ಸೇವೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ಪ್ರವಚನ ಕೇಳಿಸ್ಬೇಕು. ಬೇರೆ ಎದಕ್ಕೂ ಬೇಡ, ನಿಮ್ ಸೇವೆ ಮಾಡಂಗೆ ಅವ್ರಿಗೆ ಒಳ್ಳೆ ಸಂಸ್ಕಾರ ಸಿಗ್ಬೇಕಿತ್ತು ಅಂದ್ರ ಈ ವಿಶ್ವಧರ್ಮ ಪ್ರವಚನ ಕೇಳ್ಬೇಕು. ಏನ್ರಿ, ಈ ಪ್ರವಚನದಲ್ಲಿ ಬರೇ ಲಿಂಗಾಯತ ಧರ್ಮ ಅಲ್ಲ, ಬೌದ್ಧ ಧರ್ಮ ಅಂದ್ರೆ ಏನು, ಅವ್ರ ತತ್ವಗಳೇನು, ಜೈನ ಧರ್ಮದ ತತ್ವಗಳೇನು, ಇಸ್ಲಾಂ ಧರ್ಮದ ತತ್ವಗಳೇನು, ಕ್ರೈಸ್ತ ಧರ್ಮದ ತತ್ವಗಳೇನು, ಎಲ್ಲಾ ಧರ್ಮಗಳು ಇದ್ರೂ ಕೂಡ ನಾವು ಹೆಂಗ ನಾವು ಬದುಕಬೇಕು, ಎಲ್ಲರ ಜೊತೆ ಕೂಡಿ ಹೆಂಗ್ ಬದುಕಬೇಕು. ನಾವು ಒಂದೇ ಧರ್ಮ ಇರ್ಬೇಕಂದ್ರೆ ಆಗ್ತದೇನ್ರಿ? ಇಲ್ಲಿ ಬರೀ ಜನಿವಾರ ಹಾಕೊಂಡಾರೆ ಇರ್ಬೇಕು ದೇಶದಾಗ ಅಂದ್ರೆ ಆಗತ್ತಾ? ಬರೀ ಕ್ರೈಸ್ತರ ಅವ ಬರೀ ಹಿಂದೂಗಳೇ ಇರ್ಬೇಕು, ಸಿಖ್ಖರೇ ಇರ್ಬೇಕಂದ್ರೆ ಆಗತ್ತಾ? ನಮ್ಮ ದೇಶ ಇದು ಜಾತ್ಯತೀತವಾದಂಥ ರಾಷ್ಟ್ರ. ಮ ಬೇರೆಲ್ಲ ಎಲ್ಲ ಹೋಗ್ಬೇಕು? ಎಲ್ಲಾ ಧರ್ಮಗಳಿಗೂ ಒಂದು ಆಶ್ರಯ ತಾಣವಾಗಿರ್ತಕ್ಕಂತಹ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ ಕುವೆಂಪು ಅವರು. ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲರೂ ನಾವು ಹೆಂಗ ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ ನಿಮಗೆ, ನಾಳೆಯಿಂದ ಮತ್ತೆ ಹೇಳ್ತೀನಿ. ಈಗ ನಾವು ಊಟ ಮಾಡ್ತೀವಿ, ಪ್ರಸಾದ ಮಾಡ್ತೀವಿ, ನಾವು ಊಟ ಮಾಡಲ್ಲ.